ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಪ್ರತಿ ವರ್ಷದಂಥ ಈ ವರ್ಷನೂ ಕೂಡ ಬನಿ ಒಟ್ಟು ಸಂಬಂಧಾಗಿ ಮೇವಾ ಕೊರತನ್. ಮೊದಲು ನಾ ಏನು ಮಾಡ್ತಿದ್ನಿ ಅಂತಂದ್ರೆ, ಈ ಥರ ಚಾಕ್ ಕಟ್ರ ಮಿಷನ್ಕ ನಾನು ಹಿಂಗೆ ಕಣಿಕೆ ಹಾಕಿರ್ಕೆಲ್ಲ ಡೈರೆಕ್ಟ್ ಟೈಮಿಗೆನ ಏನು ಮಾಡ್ತೀನಪ್ಪ ಅಂತಂದ್ರೆ, ಹೊಲದಾಗ ಕಣಿಕೆ ಕೋಸ್ತೈತ್ನಿ. ಕಣಿಕೆ ಕೋಸ್ಕ್ಯಾರ ಅದನ್ನು ಅಲ್ಲೇ ಹೊಲದಾಗ ಬಿಡ್ತೈತ್ನಿ. ಬಿಟ್ಕ್ಯಾರ ಸಂಪೂರ್ಣ ಕಣಿಕೆ ಒಣಗ್ತಿತ್ತು. ಆ ಕಣಿಕೆ ತೊಗೊಂಬಂದಕ್ಯಾರ ನಾ ಏನು ಮಾಡ್ತೀನಿ ಅಂತಂದ್ರೆ ಬನಿ ಮಾಡ್ತಿದ್ನಿ. ಆ ಬನಿ ಒಟ್ಟೋದ್ರಿಂದನ ನಮಗೆ ಕಿರಿಕಿರಿ ಆಕೈತೆ. ಕಿರಿಕಿರಿ ಯಾವ ಥರನಾಗಪ್ಪ ಅಂತಂದ್ರೆ, ನಾವು ಬನಿ ಒಟ್ಟಿದ ಮ್ಯಾಲ ಅದನ್ನು ಹಿರಿದು ಅದನ್ನು ಹಿರ್ಕೊಂಬಂದಕ್ಯಾರ ಮತ್ತು ಅದನ್ನು ನಾವು ಮನ್ಯಾಗ ಬಂದಕ್ಯಾರ ಈಗಿಲೆ ಕೊರಿದು. ಯಾಕಪ್ಪ ಅಂತಂದ್ರೆ ಒಮ್ಮೆ ಲೇಬರ್ ಬರ್ತಾರೋ ಬರೋದಿಲ್ಲ. ಅದ್ರ ಸಂಬಂಧ ನಮಗೆ ಭಾಳ ತೊಂದರೆ ಆಯ್ತು. ಆದ ಕಾರಣ ಈ ಸರಿ ನಾ ಏನು ಮಾಡತ್ತಂತಂದ್ರೆ, ಈಗ ಚಾಪ್ ಕಟ್ಟತ್ಲ ನೋಡತ್ತಲ್ಲ, ಈಗ ಈ ಬರೀ ನಾನು ಚಾಪ್ ಕಟ್ಟಕನ ಡೈರೆಕ್ಟ್ ಟೈಮಿಗೆನ ಚಾಪ್ ಕಟ್ರಕನ ಈ ಕಣಿಕೆ ಹಾಕತನು. ಈ ಕಣಿಕೆ ಪೂರ್ತಿ ಹೊಟ್ಟಿನಂಗೆ ಆಕತಿ. ಈ ಥರ ಆತಂತಂದ್ರೆ ನಮಗೆ ನಾಳೆ ಬನಿ ಒಟ್ಟಿದ ಮ್ಯಾಲ ಇದನ್ನು ಹಿರಿಯ ಸಮಸ್ಯೆನೂ ಬರೋದಿಲ್ಲ ಮತ್ತು ಕೊರಿಯೋ ಸಮಸ್ಯೆ ಬರೋಲ್ಲ ಅಂತ ಹೇಳ್ಕ್ಯಾರ ನಾನು ನೋಡಿ ಈಗ ನಾನು ಡೈರೆಕ್ಟ್ ನಮಗೇನ ಕಣಿಕೆ ತೊಗೊಂಬಂದಕ್ಯಾರ ಡಂಪ್ ಮಾಡ್ಯಾನು. ಅದನ್ನು ಈಗ ನಾನು ಅದನ್ನು ಚಾಪ್ ಕಟ್ರ ಮಿಷನ್ ಹಾಕತಾನು. ಈ ಚಾಪ್ ಕಟ್ಟಕ್ಕೆ ನಾವು ಕಣಿಕೆ ಹಾಕಿದ್ವು ಅಂತಂದ್ರೆ ನಮಗೇನು ಲಾಭ ಐತಪ್ಪ ಅಂತಂದ್ರೆ, ಈಗ ನಾವು ಇಳಿಗಿಲೆ ಏನು ಮೇವು ಕೊರಿತೇವಲ್ಲ, ಇಳಿಗಿಲೆ ಮೇವು ಕೊರಿತೇವೆ ಅಂತಂದ್ರೆ ಅದನ್ನು ನಾವು ಒಂದೊಮ್ಮೆ ಮಾರ ಮಾರಿಟ ಕೊರಿತೇವೆ. ಕೊರೆದ್ರೆ ಅದನ್ನು ದನಗಳ ಸಮಲ್ಲ ಸರಿಯಾಗಿ ತಿನ್ನೋದಿಲ್ಲ. ಆದ ಕಾರಣ ಈಗ ನಾವು ಈ ಥರನಾಗಿ ಮಾಡಿದೆವು ಅಂತಂದ್ರೆ ದನಗಳನ್ನು ಬಿಟ್ಟು ಬಿಡ್ದಂಗೆ ತಿಂತಾವು. ಆಮೇಲೆ ಏನು ವೇಸ್ಟ್ ಉಳಿದೈತಲ್ಲ, ಆ ವೇಸ್ಟ ಕೊಳತ ಗೊಬ್ಬರ ಭಾಳ ಚಲೋ ಆಕತ್ತ ಅಂತ ಕ್ಯಾರ ನನ್ನ ರೈತ ಬಂದವರಿಗೆ ನಾನು. ಮತ್ತೀಗ ನನಗೆ ಲೇಬರ್ ಸಮಸ್ಯೆ ಇರೋದ ಕಾರಣ ನಾ ಏನು ಮಾಡತ್ತನಪ್ಪ ಅಂತಂದ್ರೆ, ಈಗ ನಾನು ಟೇಲರ್ದೊಳಗನ ಏನು ಚಾಪ್ ಕಟ್ರ ಮೇವು ಕೊರೆಯೋದಲ್ಲ, ಇದನ್ನು ಡೈರೆಕ್ಟ್ ನಮಗನ ನಾನು ಟೇಲರ್ದ ನಾ ಡಂಪ್ ಟೇಲರ್ದೊಳಗನೆ ಕೆಲವಾತನ. ಯಾಕಪ್ಪ ಅಂತಂದ್ರೆ ಹಿಂದಿಗಡೆ ನಾನು ಇಲ್ಲಿಂದ ಈ ಹೊಟ್ಟು ತೊಗೊಂಡೋಗಿ ನಾ ಇದನ್ನು ನಮ್ಮ ಗೋಡಾವಣದಾಗನ ಇದನ್ನು ಸ್ಟಾಕ್ ಮಾಡತ್ತನ. ಗೋಡಾವಣೆ ಯಾವ ಥರ ಅಂತಂದ್ರೆ ಒಂದು 8ರಿಂದ 10 ಗಾಡಿ ಹಿಡಿಯು ನನ್ನ ಗೋಡಾವಣೆ ಐತಿ. ಅದಕ್ಕೆ ಇದನ್ನು ತೊಗೊಂಡೋಗಿ ನಾನು ಒಳಗೆ ಸ್ಟೋರ್ ಹಾಕತನು. ಅದ್ರ ಸಂಬಂಧಾಗಿ ನಾ ಇಲ್ಲೇ ಈ ಗೊಂಜಾಳ ಹೋಗಿ ಪುಡಿ ಕೆಳಗೆ ಕೆಡವಿನಿ ಅಂತಂದ್ರೆ ಮತ್ತೆ ಇದನ್ನು ಲೇಬರ್ಲೆ ಹಚ್ಚಿ ಒಳಗೆ ಒಯ್ದು ದುರ್ಲಭ ಆಕತ್ತಂತ ಹೇಳ್ಕ್ಯಾರ. ನಾನು ಏನು ಮಾಡತ್ತನಪ್ಪ ಅಂತಂದ್ರೆ ಡೈರೆಕ್ಟ್ ನಮಗೇನ ನಾ ಇದನ್ನ ಟೇಲರ್ ಕೇಳತನು. ಟೇಲರ್ ತುಂಬಿದ ಮ್ಯಾಲ ನಾನು ತೊಗೊಂಡು ಹೋಗಿ ನನ್ನ ಫಾರ್ಮ್ ಹತ್ರ ನಾನು ಫಾರ್ಮನ್ನು ಮುಂದೆ ನಾ ಇದನ್ನು ನಾನು ಡಂಪ್ ಮಾಡಾಕ್ತಾನು. ಈ ರೀತಿ ಮಾಡೋದ್ರಿಂದ ಭಾಳ ಸರಳ ಆಕತಿ. ಮತ್ತು ಅನುಕೂಲ ಆಕತಿ ಮತ್ತು ಲೇಬರ್ ಖರ್ಚು ಉಳಿತೈತೆ ಅಂದಕ್ಯಾರ ನಾನು ಹೇಳ್ತಾನು. ನೋಡಿ, ನಾನು ಚಾಪ್ ಕಟ್ಲೆ ಮೇವು ಕೊರಿಯತ್ತಲ್ಲ, ನಾ ಮೇವು ಕೊರ್ದದ್ದು ಮೇವ ಈ ಥರ ಆಕತಿ. ಇದು ಒಟ್ಟ ದಂಟ ಹೋಗ್ಲಿದ್ರಾಗ ಇದು ಒಂದೊಂದು ಇಂಚಿಗೆನ ಕಟ್ ಮಾಡ್ತತಿ, ಒಟ್ಟು ಮಾತ್ರ ಅಗದಿ ಮಸ್ತ್ ಆಕತಿ. ಗೊತ್ತಲ್ಲ, ಈ ಥರನಾಗಿ ನಾವು ಕಣಿಕೆ ಹೋದೆವು ಅಂತಂದ್ರೆ ಹೊಟ್ಟು ಚಲೋ ಆಕತಿ, ದನಗಳು ಚಲೋ ಅಂತ ತಿಂತಾವು ಅಂತ. ನಾ ಈಗ ನಾನು ಮೇವ ಇದನ್ನು ಹೋದ ಗೋಡೌನ್ದಾಗನ ಯಾಕೆ ಕೊಟ್ಟಾತನಪ್ಪ ಅಂತಂತಂದ್ರೆ, ನಾವು ಹೊರಗೆ ಇಡುವ ಏನು ಮಾಡ್ತೈತಿ, ಈಗ ಮೇವು ಕೊರ್ದದನ್ನೆಲ್ಲ ಬನಿವೆ ಎಲ್ಲ ಹೊರಗೆ ಬನ್ನಿ ಹೊಡ್ತಿದ್ನಿ. ಇದು ಅತಿವೃಷ್ಟಿ ಮಳೆ ಆಗತ್ತಲ್ಲ, ಈಗ ಒಂದು 3-4 ವರ್ಷ ಅತಿವೃಷ್ಟಿ ಮಳೆ ಆಗತೈತಿ. ಮಳೆ ಆದ ಕಾರಣಕ್ಕಾಗಿ ಮೇವು ಅದಕ್ಕರ್ಧ ಕೇಳಾಗತೈತಿ. ಅದಕ್ಕಾಗಿ ನಾ ಈಗ ಮಾಡತ್ತ ಅಂತಂದ್ರೆ, ಈಗೇನು ಕೊರತನಲ್ಲ ಮೇವು, ಇದನ್ನೆಲ್ಲ ತೊಗೊಂಡು ಹೋಗಿ ನಾನು ನನ್ನ ಗೋಡೌನ್ದಾಗನ ಇದನ್ನು ನಾ ಬನ್ನಿ ಒಟ್ಟತನು. ಈ ಥರ ಆಗಿ ಮಾಡೋದ್ರಿಂದ ಮೇವ ಒಟ್ಟ ಕೇಡಾಗೋದಿಲ್ಲ. ನೋಡಿ, ನಾ ಏನು ಮಾಡತ್ತ ಅಂತಂದ್ರೆ, ಇದನ್ನು ಡೈರೆಕ್ಟ್ ನಮಗೇನ ಈಗೇನು ಮಷಿನ್ ಕೊರಿ ಆದತ್ತಲ್ಲ, ಇದನ್ನು ಕೊರದನ್ನ ಈಗ ನಾನು ಇದನ್ನು ಟೆಲರ್ದಾಗ ತುಂಬ್ಕೊಂಡಿಕ್ಯಾರ ಇದನ್ನು ನನ್ನ ಫಾರ್ಮದ ಬಾಗಿಲ ಮುಂದೆ ಹೋಗಿ ಡಂಪ್ ಮಾಡತನು. ಈ ಥರ ಏನೋ ಡಂಪ್ ಮಾಡಿದ್ವು ಅಂತಂದ್ರೆ ಭಾಳ ಹಗರ ಆಕತ್ತಂತ ಕ್ಯಾರ ನನ್ನ. ನೋಡಿ, ಇದು ನಾನು ಮೇವು ಕೊರಿ ಜಾಗ. ಆಮೇಲೆ ಇಲ್ಲಿಂದ ನಾನು ಮೇವು ತೊಗೊಂಡು ಕ್ಯಾರ ಇದನ್ನು ನಾನು ಫಾರ್ಮ್ ಹತ್ರ ನಾನು ಫಾರ್ಮಿನೊಳಗನ ಒಯ್ಯಾಕತ್ತಾನು. ಬರ್ರಿ, ನಮ್ಮಂದ ಇದೇ ಥರನಾಗಿ ಇಲ್ಲಿ ತೊಗೊಂಬಂದ್ಕ್ಯಾರ ನೋಡತ್ತಾರಲ್ಲ, ಇದು ನನ್ನ ಎಮ್ಮೆ ಆಕಳ ಫಾರ್ಮ್ ಇದ್ದ ಮನೆ. ಇದನ್ನು ನಾನು ಬಂದು ಕ್ಯಾರ ಇಲ್ಲೇ ಡಂಪ್ ಮಾಡಾಕತ್ತಾನ ನೋಡ್ತಾರಲ್ಲ. ನನ್ನ ರೈತ ಬಾಂಧವ್ರಿಗೆ ನಾ ಇನ್ನೊಂದು ವಿಷಯ ಏನು ಹೇಳ ಬಯಸ್ತಾ ಅಂತಂದ್ರೆ, ಈಗ ನಾವು ಚಾಪ್ ಕಟ್ಲೆ ಏನು ಮೇವು ಕೊರಿತೀವಲ್ಲ, ಇದನ್ನು ನಾವು ಮೇವು ಕೊರಿದ ಆದ್ರೆ ಇದನ್ನು ನಾವು ಚೂಡ ಕಟ್ಬೇಕು. ಚೂಡು ಕಟ್ಟಿದ್ವು ಅಂತಂದ್ರೆ ಭಾಳ ಸರಳ ಆಕತಿ ಮತ್ತು ಕೆಲಸ ಒತ್ತರ ಆಕತಿ. ನಾವು ಹೊಲದಾಗ ಚೂಡು ಕಟ್ಟಲಿ ಹಂಗೆ ತಂದು ಕ್ಯಾರ ನಾವು ಮಿಷನ್ಗೆ ಹಾಕಕ್ಕೆ ನಿಂತೀವಿ ಅಂತಂದ್ರೆ ಅದು ಕೆಲಸ ಭಾಳ ಒತ್ತರ ಆಗೋದಿಲ್ಲ ಮತ್ತು ಕೆಲಸ ನಿಧಾನ ಆಕತಿ ಮತ್ತು ಒತ್ತರು ಆಗೋದಿಲ್ಲ. ಈಗ ನೋಡತ್ತಲ್ಲ, ಈ ಥರಾಗಿ ಚೂಡು ಚೂಡು ಇದ್ದು ಅಂತಂದ್ರೆ ಕೆಲಸ ಭಾಳ ಫಾಸ್ಟ್ ಆಕತಿ ನೋಡ್ರಿ. ಅದ ಸೀಡು ಇರಲಿಲ್ಲ ಅಂತಂತಂದ್ರೆ ಆ ಮೇವ ನಾವು ಟ್ರ್ಯಾಕ್ಟರ್ದಾಗ ಹೇರೋ ಮುಂದೆ ಚಿಪ್ಪಾಡಕತಿ. ಆಮೇಲೆ ಇಲ್ಲಿ ತಂದು ನಾವು ಡಂಪು ಮಾಡಿದ್ವು ಅಂತಂದ್ರೆ ಅದು ಮತ್ತಟ ಕಟ್ ಹರಿದ್ಕ್ಯಾರ ಚಿಪ್ಪಾಡಕತಿ. ಅವಾಗ ಹಾಕಾಕ ಇಟ್ಟು ಸರಳ ಆಗೋದಿಲ್ಲ.
ನೋಡ್ರೆ, ಚೂಳು ಇತ್ತಂತಂದ್ರೆ ಇಷ್ಟ ಈ ನಮೂನಿ ಇಷ್ಟ ಸರಳ ನಮಗೆ ನಾವು ಕಣಿಗೆ ಕೊರಿಬೋದು. ಅದ ಕಟ್ಟಿರಲ್ಲ ಅಂತಂದ್ರೆ ಭಾಳ ಗುದ್ದಾಟಕತಿ. ಮತ್ತು ಶಿವಡ್ ಇತ್ತಂತಂದ್ರೆ ನಾವೆಲ್ಲ ಹೆಣ್ಮಕ್ಳ ಮ್ಯಾಗನ ಈ ಕೆಲಸ ಮಾಡ್ಬೋದು. ನೋಡತ್ತಲ್ಲ, ಶಿವಡ್ ಶಿವಡ್ ಇತ್ತಂತಂದ್ರೆ ಇದನ್ನು ನಾವು ಹೆಣ್ಮಕ್ಳ ಕಡೆಯಿಂದನ ನಾವು ಇದನ್ನು ಮೇವು ಕೊರ್ಕೋಬೋದು. ಬರ್ರಿ, ಹಂಗೆ ಮುಂದೆ ಮತ್ತೆ ಹೋಗೋಣ ಅಂತ. ನೋಡಿ, ಈ ಥರನಾಗಿ ಶಿವಡ್ ಕಟ್ಟಿದ್ದು ಇತ್ತಂತಂದ್ರೆ ಕೆಲಸ ಭಾಳ ಹಗರಾಕತಿ. ನೋಡಿ, ಮ್ಯಾಲೇನು ಕೊಡತನಲ್ಲ, ಚೂಡ್ ಇತ್ತಂದ್ರೆ ಅವಂಗ ಕೊಡಂಗು ಚಲೋ ಆಕತಿ. ಆಮೇಲೆ ನೋಡಲ್ಲಿ ಹೆಣ್ಮಕ್ಳು ಒಯ್ಯತ್ತಾರಲ್ಲ, ಅವ್ರು ಒಯ್ಯಾಕು ಹಗರಾಕತಿ. ಮತ್ತು ಮ್ಯಾಲ ಅಲ್ಲಿ ನೋಡ, ಮುಂದೆ ಅಲ್ಲಿ ಹಾಕತ್ತಾರಲ್ಲ, ಕಣಿಗೆ ಚೂಡು ಹಾಕತ್ತಾರಲ್ಲ, ಹಾಕಕ್ಕೂ ಚಲೋ ಆಕತಿ. ನಾವು ಚಾಪ್ ಕಟ್ರಲ್ಲಿ ನಾವು ಮೇವು ಕೊರಿಬೇಕಪ್ಪ ಅಂತಂದ್ರೆ, ನಾವು ಚೂಡಿದ್ದು ಅಂತಂದ್ರೆ ಭಾಳ ಹಗರಾಕತಿ. ನಾವು ಇದ್ರಲ್ಲಿ ಮೇವು ಕೊರಿಬೇಕಂತಂತಂದ್ರೆ ನನ್ನ ರೈತ ಬಂದ್ರೆ ನಾ ಹೇಳೋದಷ್ಟೇ, ನಾವು ಚೂಡ ಕಟ್ಕೊಂಡನ ಈ ಮೇವು ಕೊರಿ ಮಿಷನ ನಾವು ಮೇವು ಕೊರಿಯಾಕೆ ಹೇಳಿದ್ವು ಅಂತಂದ್ರೆ ಭಾಳ ಹಗರಾಕತ್ತ ಅಂತ ಹೇಳ್ಕ್ಯಾರ. ನನ್ನ ಅನುಭವದ ಮೇರೆಗೆ ನಾನು ಹೇಳಕತ್ತನು. ಇಂಚಲ ಗ್ರಾಮದ ಪ್ರಗತಿಪರ ರೈತರಾದ
ಶಿವಾನಂದ ಈರಪ್ಪ.
ಶಿವಾನಂದ್ ಈರಪ್ಪ ಜಗತಿ ಇವರು ಟ್ರಾಕ್ಟರ್ ಮಾಲಕರು ಇವರ.
ಈರಪ್ಪ ಜಕಾತಿ.
ಮತ್ತು ಇವರು ಇಂಚಲ ಊರಾಗನ ಪ್ರಗತಿಪರ ರೈತರು ಅದಾರು. ಈಗ ಅವರ ಬಾಯಲ್ಲೇನ ಈ ಹಾಲರ್ ಬಗ್ಗೆ ಆತು, ಆಮೇಲೆ ತಾವು ಹೊಲ ಸೇತಿಗೆ ಆದ್ರಾತು, ಆಮೇಲೆ ಟ್ರ್ಯಾಕ್ಟರ್ ದಂಧೆಗಾತು, ಅವ್ರು ಯಾವ ಥರನಾಗೆ ಇದನ್ನು ನಿಭಾಯಿಸ್ತಾರಂತ ನಾನು ಅವ್ರ ಬಾಯಿಂದ ನಾನು ನಿಮ್ಗೆ ಹೇಳಿ ಬಯಸ್ತೇನೆ. ನಮಸ್ಕಾರ ಅಣ್ಣ ರೀ.
ನಮಸ್ಕಾರ.
ಅಣ್ಣ, ಇದು ಚಾಪ್ ಕಟ್ರ್ ತೊಗೊಂಡು ಎಷ್ಟು 2 ದಿವಸ ಆತು ರೀ?
ಇವಾಗ ಒಂದು ವರ್ಷ ಆತ್ರಿ.
ವರ್ಷ ಆತನ್ರಿ.
ಒಂದು ವರ್ಷ ಆತು.
ಆಮೇಲೆ ಅಣ್ಣ, ಇದು ನೀವು ಚಾಪ್ ಕಟ್ಟದೊಳಗೆ ರೀ, ಇದು ಗೊಂಜಾಳ ಕಣಿಕಿ ಚಲೋ ಆಕತ್ರೋ ಏನು ಬೀಜಾಳ ಕಣಿಕಿ ಚಲೋ ಆಕತ್ರೋ ಕಟ್ ಮಾಡಕ್ಕೆ?
ಹ್ಞೂ. ಗೊಂಜಾಳದ್ದು ಚಲೋ ಆಕತ್ರಿ, ಬೀಜಾದು ಚಲೋ ಆಕತ್ರಿ.
ಹಾಂ ರೀ.
ಎರಡೂ ಚಲೋ ಆಕಾವ್ರಿ.
ಹಾಂ ಅಣ್ಣ.
ಆದ್ರೆ ಇನ್ನು ಸ್ವಲ್ಪ ಅದು ಸ್ವಲ್ಪ ಹಸಿಕಿರ್ತ ಅದ ರೀ. ರೈತರಿಗೆ ಸ್ವಲ್ಪ ಆರ್ಸೋದು ಸ್ವಲ್ಪ ನಿಗ್ರಹಕತಿಲ್ಲ ಅನ್ನೋಲ್ರಿ, ಹೊಟ್ಟು ಚಲೋ ಆಕತ್ರಿ.
ಹಾಂ ರೀ.
ಭಾಳ ಒಣ ಸ್ವಲ್ಪ ಇದಾಕತ್ರಿ. ಅದನ್ನ ಗೊಂಜಾಳದಂತೂ ಭಾರಿ ಆಗತ್ತೆ.
ಹಾಂ ರೀ. ಅಣ್ಣ, ನೀವು ಹೇಳೋ ಪ್ರಕಾರ ಅಂತಂದ್ರೆ ಈ ಮೇವು ಸಂಪೂರ್ಣ ಒಣಗ್ಬೇಕ್ರಿ ಇದು.
ಹಾಂ, ಒಣ.
ಒಣಗಿತ್ತಂತಂದ್ರೆ ರೈತರಿಗೆ ಅದನ್ನು ಆರು ಹಾಕೋ ಸಮಸ್ಯೆ ಬರೋದಿಲ್ಲ ರೀ.
ಬರೋದಿಲ್ಲ ರೀ.
ಹಾಂ ಅಣ್ಣ.
ಆದ್ರೆ ಒಂದು ಲೆಕ್ಕದಲ್ಲಿ ಸ್ವಲ್ಪ ಹಸಿಕಿರ್ತಾನ ಮಷಿನ್ಗೆ ಹಾಕೊಂಡು ಇಟ್ಕೋದು ಚಲೋ ರೀ.
ಹಾಂ ಹಾಂ.
ಸ್ವಲ್ಪ ರೈತ್ರಿಗೆ ಆರ್ಸೋದು ಅಷ್ಟು ಗೋಳಾಕತ್ತಿಲ್ಲ ಅನ್ನೋದಿಲ್ಲ ರೀ.
ಹಾಂ ರೀ.
ಆದ್ರೆ ಹೊಟ್ಟು ಚಲೋ ಆಕತ್ರಿ.
ಹೊಟ್ಟೆ ಚಲೋ ಆಕತ್ತಂದ್ರಿ.
ಹೊಟ್ಟು ಚಲೋ ಆಕತ್ರಿ. ಭಾಳ ಒಣಗಿತ್ತಂದ್ರೆ ಸ್ವಲ್ಪ ಇದು ಆಕತ್ರ ಅದು.
ಬರೋಬರ. ಅಣ್ಣ, ಇದು ಬೇಜಾಳ ಕಣಿಕ್ ರೀ, ಅದು ಶಿಬರ್ ಆಕತ್ತಂತಾರಲ್ಲ ರೀ, ಅದು ಯಾವ ಕಾರಣಕ್ಕೆ ಅದ?
ಹ್ಞೂ. ಶಿಬಿರ ಅಂತಂದ್ರೆ ಅದು ಭಾಳ ಒಣಗಿತ್ತಂದ್ರೆ ಆಕತ್ರ ಅದು ರೀ.
ಹಾಂ ರೀ.
ಅದು ಸ್ವಲ್ಪ ನಮ್ಮ ಇರ್ತಾ ಒಗರಸ್ ಇರ್ತಾ ಹಾಕಿದ್ರಿ.
ಹಾಂ ಹಾಂ ರೀ.
ಇವ್ರು ನಮ್ಮ ರೈತ್ರಿಗೆ ಬರೀ ಒಂದು 2 ದಿವಸ ಅದನ್ನ ಬಿಸಿಲಿಗೆ ಹೋಗೋದ್ರ ಆರ್ತತ್ರ ಅದು.
ಹಾಂ ಹಾಂ ರೀ.
ಹೊಟ್ಟು ಚಲೋ ಆಕತ್ರಿ.
ಹಾಂ ರೀ.
ಭಾಳ ಒಣಗಿತ್ತಂತಂದ್ರೆ ರೀ ಅದು ಸ್ವಲ್ಪ ಶಿಬಿರ ಹೊಡಿತೈತಿ.
ಹಾಂ ರೀ. ಒಟ್ಟು ಬೀಜಾಳ ಕಣಿಕ್ ನೀವು ಹೇಳೋ ಪ್ರಕಾರ ಫುಲ್ ಒಣಗಿತ್ತು ಅಂತಂದ್ರೆ ಅದು ಶಿಬರ್ ಹೊಡಿತೈತೆ ರೀ.
ಹಾಂ, ಆಕತ್ ಆಕತ್ ಆಕತ್.
ಆಮೇಲೆ ಒಂದು ಸ್ವಲ್ಪ ಒಗರ ಹಸಿ ಇರ್ತಾನೆ, ನಾವು ಕಟ್ ಮಾಡಿದೆವು ಅಂತಂದ್ರೆ ಅದು ಮೇವು ಚಲೋ ಆಕತ್ತೆ ರೀ.
ಚಲೋ ಆಕತ್ರಿ. ಹಾಂ, ಉತ್ತಮ ಆಕತ್ರಿ.
ಹಾಂ.
ನಮ್ಮ ದನಕ್ಕೆ ಅದು ಬಾಯಿಗೆ ಕೊರಿದನೇ ಇಲ್ರಿ ಅದು.
ಹಾಂ ಅಣ್ಣ, ಇದು ಮಷೀನ್ ಇದು ಅಲ್ರದ, ಇದೇನು ಸಬ್ಸಿಡಿ ಇರೋ ಏನು ಸ್ವಂತ ರೊಕ್ಕ ತಗೊಂಡು?
ಹ್ಞೂ ರೀ. ಸ್ವಂತ ಹಾಕೇನ್ರಿ.
ಸ್ವಂತ ಹಾಕ್ಯಾರಿ.
ಸ್ವಂತ.
ಇದಕ್ಕೆ ಎಷ್ಟು ಕೊಟ್ರಣ್ಣ?
ಇದು 2.25 ರೀ.
2,25,000 ಹೌದಾ ಅಣ್ಣ? ಇದು ಹಾಲಾರಲ್ಲ, ಮತ್ತು ಈಗೇನು ನಿಮಗೆ ಏನು ಮಾಡ್ತಾರೆ ಬಾಡಿಗೆ ರೀ?
ಮತ್ತು ರೀ ಇದು ರೂಟ್ರ್ ಭೂಮ್ಯಾಗ ಕೆಲಸನ ನಮ್ಮದು ತೋಟ ಜಮೀನು ಐತ್ರಿ.
ಹಾಂ ರೀ.
ನಮ್ದಟ್ ಮಾಡ್ಕೋತೇವೆ ರೀ.
ಹಾಂ ರೀ.
ಹೊಳ್ಳಿ ಮತ್ತು ರೈತರಿಗೆ ಏನೋ ಒಂದು ಅನುಕೂಲ ಆದಂಥದ್ದು ಚಾಪ್ ಕಟ್ರದಲ್ಲಿ ಯಾರು ಅಟ್ ಬೇಕಂದ್ರೆ ಇನ್ನೊಬ್ರದ್ದು ಅಟ್ ಒಡ್ ಕೊಟ್ಟಿರ್ತೇವೆ ರೀ.
ಹಾಂ ರೀ.
ಹೊಟ್ಟು ಮಾಡಿ ಕೊಟ್ಟಿರ್ತೇವೆ ರೀ.
ಹಾಂ ರೀ.
ಮುಂದೆ ಇದು ಹೊಟ್ಟು ಮಾಡೋದಂದು ಏನಂತಂದು ದನನೂ ಅಷ್ಟೇ ಕೇಡ ಮಾಡಂಗಿಲ್ಲ ರೀ ಇದನ್ನು.
ಹಾಂ ರೀ.
ಚಲೋ ತಿಂತಾವ್ರಿ ಅವು.
ಬರೋಬರ್.
ಬಣವಿ ಮುಂದೆ ಇನ್ನೊಂದು ಏನಂತ ರೈತರಿಗೆ ಅನುಕೂಲ ಅಂತಂದ್ರೆ ಒಂದು ಕಣ್ಕಿ ಬಿಣಿ ಬ್ಯಾರೆದು ಹಾಕಂಗಿಲ್ಲ ರೀ.
ಹಾಂ ರೀ.
ಇದು ಹೊಟ್ಟು ಇದನ್ನು ಅದನ್ನ ಎಲ್ಲ ಹುಳ್ಳಿ ಹೊಟ್ಟು ಕಡ್ಲಿ ಇದು ಎಲ್ಲನೂ ಮಿಕ್ಸ್ ಮಾಡಿ ಒಂದೇ ಬಣವಿ ಆತಂದ್ರೆ ನಮ್ಮ ರೈತರಿಗೆ ಅನುಕೂಲ ರೀ. ಏನೋ ಒಂದು ಬುಟ್ಟಿ ಎಲ್ಲಾರು ಅವಸರಕ್ಕೆ ಹಿಡಿದು ಹಾಕಿ ಬಾರ ಸಂಚಾನ ಏನು ಚಿಂತೆ ಇಲ್ಲಂಗೆ ರೀ.
ಬರೋಬರ್. ಬರೋಬರ್.
ಕಣಿಕೆ ಆದ್ರೆ ವಾರದಾಗ ಒಂದು ತಂದು ಕೊರಿದು ಮುಟ್ಟೋದು ಡಬಲ್ ಕೆಲಸ ಜಾಸ್ತಿ ಆಕೈತೆ ರೈತರಿಗೆ ಇದು.
ಬರೋಬರ್.
ಆ ಕಾರಣಕ್ಕೆ ಇದನ್ನೊಂದು ನಾವು ಮಾಡ್ಬೇಕಂತ ಹೇಳ್ತೀರಿ ನಮ್ಗೆ ಅನುಕೂಲ ಆತು. ಮುಂದೆ ನಮ್ಮ ಊರನ್ ರೈತರಿಗಲ್ಲಿ ಯಾರ ಕೇಳಿದ್ರು ನಾ ಅದನ್ನ ಮಾಡಿಕೊಡತ್ತೇನೆ ರೀ.
ಈಗ ನಮ್ಮ ಸೈಡ ಇದು ಹಾಲರ್ ಇಲ್ರಿ, ಯಾವುದೋ ಈಗ ನಿಮ್ಮ ಮಷಿನ್ ಐತಲ್ರಿ ಇದು.
ಹಾಂ ರೀ. ಹಾಂ ರೀ.
ಇದು ಗ್ರಾಸ್ ಕಟ್ರ.
ಹಾಂ ರೀ.
ಇದು ಮಷಿನ್ ಇಲ್ರಿ.
ಹಾಂ ರೀ.
ಈಗ ನಮ್ಮ ರೈತರ ಈಗ ಇವರ ಬೇಡಿಕೆ ಇಟ್ಟ ಬಾ ಅಂತಂದ್ರೆ ಬಂದು ಅವ್ರಿಗೆ ಮೇವು ಕಟ್ ಮಾಡಿ ಕೊಡ್ತಾರೆ?
ಏ ಮಾಡ್ತೇವ್ರಿ, ಮಾಡ್ತೇನೆ ರೀ, ಮಾಡ್ತೇನೆ.
ಹಾಂ ರೀ. ನಿಮ್ಗೆ ಎಷ್ಟು ದೂರ ಆದ್ರೂ ಬಂದ್ ಮಾಡ್ತಾರೆ.
ಬಂದ್ ಮಾಡ್ತೇನೆ ರೀ.
ಹಾಂ ಅಣ್ಣ, ಇದು ಒಂದು ಟ್ರಿಪ್ಪಿಗೆ ನೀವು, ಹಾಂ ರೀ.
ಏನೋ ಅದ್ರಿಂದ ಸ್ವಲ್ಪ ನಮಗೂ ಬಂದದ್ದು ಕಟ್ ಏನೋ ಒಂದು ಆಗುವಂಗಿತ್ತಂದ್ರೆ ಅದು ಮಾಡಕ್ಕೆ ನಡ್ತೇನೆ. ರೈತರಿಗೆ ಅನುಕೂಲ ಆಗುವಂಗಿತ್ತಂದ್ರೆ ಮಾಡೋದ್ರಿ ಅದಕ್ಕೇನು.
ಹಾಂ, ಬರೋಬ್ಬರ. ನಾ ಇದು ಒಂದು ಟ್ರಿಪ್ಪಿಗೆ ಏನು ತೊಗೋತಾರೆ ನೀವು?
ನಾವು ಒಂದು ಟ್ರಿಪ್ಪಿಗೆ ಇದನ್ನು ನಮ್ಮಲ್ಲೇ 1200 ರೂಪಾಯಿ ತೊಗೋತೇನೆ ರೀ ನಾನು.
1200 ರೂಪಾಯಿ ರೀ.
1200 ರೂಪಾಯಿ ರೀ.
ಬರೋಬ್ಬರ.
ಒಂದು ಟ್ರಿಪ್ಪಿಗೆ ಮತ್ತು ಒಂದು ದೀಡ್ ಗಾಡಿ ಮಟ್ಟ ಆರಾಮ್ ಹೋಕತ್ರಿ. ಕೊಡೋ ಮಂದಿ ಜಾಸ್ತಿ ಇತ್ತಂದ್ರೆ ಒಂದು ದೀಡ್ ಗಾಡಿ ಮಟ್ಟನು ರೈತ್ರಿಗೆ ಏನು ನುಕ್ಸಾನ್ ಇಲ್ಲ ರೀ ಇದು.
ಹಾಂ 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 ಹಾಂ. ಬರೋಬ್ಬರ.
ಯಾಕಂದ್ರೆ ಈಗ ಅದನ್ನು ವರ್ಷಾವತಿ ಕೊರಿದು ಮಟ್ಟೋದಕ್ಕಿಂತ ಇದು ಒಂದು ದಿವ್ಸ ಒಂದು ತಾಸು ಇದನ್ನ ಹಾಕೊಂಡ್ಬಿಟ್ರೆ ಅಂತಂದ್ರೆ ವರ್ಷಾವತಿ ಬರೀ ಮನ್ಯಾನ ಹೆಣ್ಮಕ್ಳು ಸಹ ಹೇರಿದ ಕೆಲಸ ದನ ಮೇವು ಹಾಕ್ಬೋದು ರೀ ಅವ್ರಿಗೆ.
ಬರೋಬ್ಬರ. ಬರೋಬ್ಬರ.
ಈಗ ಗಂಡು ಮಕ್ಕಳು ಕೊರ್ಯಾಕಾದ್ರೆ ಗಂಡು ಮಕ್ಕಳು ಬೇಕಾಕತ್ರಿ.
ಬರೋಬ್ಬರ.
ಅದಕ್ಕೆ ಇದನ್ನ ಒಮ್ಮೆ ಅವ್ರು ಮಾಡ್ಕೊಂಡು ಇಟ್ಕೊಂಡ್ರೆ ಅಂದ್ರೆ ಎಲ್ಲ ಮಿಕ್ಸ್ ಮಾಡಿದ್ರೆ ದನನೂ ಚಲೋನು ತಿಂತಾವೆ, ದನನೂ ಕೇಡ ಮಾಡಂಗಿಲ್ಲ ರೀ.
ಬರೋಬ್ಬರ. ಇವರ ನಮ್ಮ ಅನುಭವಿ ರೈತರ ಬಾಯಿಂದ ನಾವೇನು ಕೇಳಿದ್ವಲ್ಲ, ಈಗ ನಾವು ಚಾಪ್ ಕಟ್ರದನ್ನ ಈ ಥರನಾಗಿ ನಾವು ಮೇವು ಕಟ್ ಮಾಡ್ಕೊಂಡು ಹಾಕಿದ್ವು ಅಂತಂದ್ರೆ ಇದು ದನಗಳಿಗೆ ಮೇವು ತಿನ್ನಾಕ ಚಲೋ ಆಕತಿ. ಮತ್ತು ಇದು ಏನು ವೇಸ್ಟ್ ಇರ್ತೈತಲ್ಲ, ಇದು ವೇಸ್ಟ್ ಉಳ್ದದ್ದನ್ನು ನಾವು ಅಡಿ ಹೋಗೋದು ಅಂತಂದ್ರೆ ಗೊಬ್ಬರ ಸಮಾಲ ಮಸ್ತ್ ಆಕತ್ತ ಅಂತ ಹೇಳ್ಯಾರ ನಮ್ಮ ರೈತರು ಹೇಳ್ತಾರಲ್ಲ.
ಗೊಬ್ಬರ ಚಲೋ ಆಗತ್ತೆ ರೀ, ಮಸ್ತ್ ಆಗತ್ತೆ ಗೊಬ್ಬರ. ಇದು ನಾವು ದಂಟು ಹಂಗೆ ಹೋಗೋದು ಅಂತಂದ್ರೆ ಒಂದು ವರ್ಷ ಆದ್ರೂ ಕೊಳೆಯಂಗಿಲ್ಲ ರೀ ಅದು.
ಹಾಂ ರೀ.
ಗೊಬ್ಬರ ಆಗಂಗಿಲ್ಲ ರೀ.
ಬರೋಬ್ಬರ.
ಇದು ಯಾರು ಭಾಳಾರ ಒಂದು ತಿಂಗಳು 1.5 ತಿಂಗಳು ನೀರು ಬಿಟ್ಟು ಸ್ವಲ್ಪ ಮಣ್ಣು ಹಾಕಿ ನಮ್ಮ ರೈತರ ಪದ್ಧತಿಲಿ ಸಾವಯವ ಟೈಪ್ ಮಾಡಿರಿ ಆಟೋಮೆಟಿಕ್ ಗೊಬ್ಬರ ಅಗದಿ ಗೊಬ್ಬರ ಕುಂಕುಮದಂತ ಗೊಬ್ಬರ ಆಕತ್ರಿ ಅದಕ್ಕೆ.
ಇಷ್ಟೆಲ್ಲ ಮಾಹಿತಿ ನಮ್ಗೆ ಹೇಳಿದ್ದಕ್ಕಾಗಿ ಈಗ ನಮ್ಮ ಹಿರಿಯರದಾರಲ್ಲ ಇವರಿಗೆ ನನ್ನ ಧನ್ಯವಾದಗಳು. ಇಷ್ಟು ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು.